ನನ್ನ ಹೆಸರು ಮಂಜುನಾಥ್ ಅಂತ. ಇದೇ ದಂಡುಪಾಳ್ಯ ಗ್ರಾಮದಲ್ಲಿ ವಾಸವಾಗಿದ್ದಾರೆ. ಕುರುಬ ಸಂಘದಿಂದ ಇಲ್ಲಿ 4 ಎಕರೆ ಜಾಗ ಮಾಡಿ ಲ್ಯಾಂಡ್ ಪೂರ್ತಿ ಕ್ಲೀನ್ ಮಾಡ್ತಾ ಇದ್ದಾರೆ ಸ್ಕೂಲ್ ನಿರ್ಮಾಣ ಮಾಡೋದಕ್ಕೆ. ಯಾವುದೇ ಒಂದು ಸಮುದಾಯ ಆಗಲಿ, ಒಂದು ಜನ ಡೆವಲಪ್ಮೆಂಟ್ ಆಗಬೇಕಾದ್ರೆ, ಒಂದು ದೇಶ ಉದ್ಧಾರ ಆಗಬೇಕು, ಒಂದು ಎಜುಕೇಷನ್ ಇವತ್ತು ಚೆನ್ನಾಗಿ ಎಜುಕೇಷನ್ ಇರಬೇಕು. ಸಂಘದ ಕಡೆಯಿಂದ ಜನಕ್ಕೆ ಒಳ್ಳೇದು ಮಾಡ್ಬೇಕಂತಾನೆ ಸ್ಕೂಲ್ ನಿರ್ಮಾಣ ಮಾಡ್ತಾ ಇದ್ದಾರೆ. ಸಮಾಜದ್ದು ಒಂದು ಕನಕ ಒಂದು ಚೌಟ್ರಿ ಮಾಡಿದ್ದಾರೆ. ಬೇರೆ ಚೌಟ್ರಿ ಎಲ್ಲ 1 ಲಕ್ಷ, 1.5 ಲಕ್ಷ, 2 ಲಕ್ಷವರೆಗೂ ಇದೆ. ಆದರೆ ನಮ್ಮದು ಕನಕಭವನ್ ಬಂದು ಒಂದು 60 ಲಕ್ಷ, 60,000, 70,000 ಜನಕ್ಕೆ ಒಂದು ಬಡ ಬಗ್ಗರಿಗೆ ಮದುವೆ ಮಾಡೋದಕ್ಕಾಗಲಿ ಎಲ್ಲದಕ್ಕಾಗಲಿ ಒಂದು ಜಾಗ ಒಂದು ಇದು ಮಾಡಿದ್ದಾರೆ. ಅದೇ ಥರ ಒಂದು ಸ್ಕೂಲ್ ನಿರ್ಮಾಣ ಮಾಡಿ ಜನಕ್ಕೆ ಕಡಿಮೆ ಬಜೆಟಲ್ಲಿ ಕ್ವಾಲಿಟಿ ಎಜುಕೇಶನ್ ಕೊಟ್ಟು, ಆಯ್ತಾ, ಎಲ್ಲ ಸಮುದಾಯದವ್ರನ್ನು ಅಭಿವೃದ್ಧಿಗೊಳಿಸ್ಬೇಕಂತ ಹೇಳ್ಬಿಟ್ಟು ಇವತ್ತು ಸ್ಕೂಲ್ ನಿರ್ಮಾಣ ಮಾಡೋದಕ್ಕೆ ಫೆಬ್ರವರಿ 3ನೇ ತಾರೀಕು ಗುದ್ಲಿ ಪೂಜೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಅದರಿಂದ ಸಹ ಜನ ಎಲ್ಲರೂ ಸಂಘದವರೇ ಅನ್ನೋದೊಂದು ಮನವಿ ಅಲ್ಲ, ಎಲ್ಲ ಜನನು ಬಂದು, ಆಯ್ತಾ, ಬಂದು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಕೈ ಜೋಡಿಸಿ, ಆಯ್ತಾ, ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕನ್ನೋದು ವಿನಂತಿ.